ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯದಲ್ಲಿ ಐದನೇ ರಾಶಿಯಾಗಿರ್ತಕ್ಕಂಥ ಸಿಂಹ ರಾಶಿ. ಈ ಸಿಂಹರಾಶಿಯವರಿಗೆ ಈ ಒಂದು ಹದಿಮೂರರಿಂದ ಹತ್ತೊಂಬತ್ತನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಯಾವೆಲ್ಲ ಅನುಕೂಲತೆಗಳಿದೆ, ಯಾವೆಲ್ಲ ಅನಾನುಕೂಲತೆಗಳಿದೆ ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿ ಇರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ನಿಮ್ಮ ಒಂದು ವಿಷಯಕ್ಕೆ ಬರೋದಾದರೆ, ಈ ಒಂದು ವಾರ ಸ್ವಲ್ಪ ಏಕಾಂಗಿ ಜೀವನ, ಒಂಟಿತನ ಜಾಸ್ತಿಯಾಗಿ ಕಾಡುವಂಥದ್ದಾಗತ್ತೆ. ಎಲ್ಲರೂ ಯಾಕೋ ನಿಮ್ಮನ್ನು ದೂರ ಸರಿಸುವಂಥದ್ದಾಗತ್ತೆ. ಕೆಲವು ಕೆಲಸ ಕಾರ್ಯಗಳಿಂದ ದೂರ ಆಗುವಂಥದ್ದಾಗತ್ತೆ, ಕೆಲವು ಒಪ್ಪಂದಗಳಿಂದ ದೂರ ಆಗುವಂಥದ್ದಾಗತ್ತೆ. ಯಾಕೋ ನಿಮಗೆ ಏಕಾಂಗಿಯ ಜೀವನ ತುಂಬ ಅನುಕೂಲ ಅನ್ನೋ ರೀತಿಯಲ್ಲೂ ಕೂಡ ಕಾಣಿಸುವಂತಾಗಿದೆ. ಇದಕ್ಕೆಲ್ಲ ಕಾರಣ ಅಷ್ಟಮ ಶನಿ. ಏಕೆಂದರೆ ಮಾತಿನ ವರಸೆ ಬದಲಾವಣೆ ಆಗ್ತಾ ಇದೆ. ಮಾತಿನಲ್ಲಿ ಒಂಥರ ನಿಖರತೆ ಇರೋದಿಲ್ಲ, ಮಾತಿನಲ್ಲಿ ಒಂಥರ ಸುಳ್ಳು ಜಾಸ್ತಿ ಬರುವಂಥದ್ದಾಗತ್ತೆ. ಆ ಸುಳ್ಳಿನಿಂದ ನಿಮ್ಮ ಸಂಬಂಧಗಳು ದೂರ ಆಗ್ತಾ ಬರ್ತಾ ಇದೆ. ಸುಳ್ಳು ಹೇಳಲು ಕಾರಣ ಬಲವಾದ ಆರ್ಥಿಕ ಸಮಸ್ಯೆ ಹಾಗೂ ಈ ಆರ್ಥಿಕ ಸಮಸ್ಯೆಯಿಂದ ಹೊರಬರಲು ಒಂದಿಷ್ಟು ಪ್ರಯತ್ನಗಳನ್ನು ನೀವು ಮಾಡ್ತಾನೆ ಬಂದಿದ್ದೀರ, ಆದರೂ ಫಲ ಕೊಟ್ಟಿಲ್ಲ. ಆದರೆ ಈ ವಾರ ಸ್ವಲ್ಪ ಇನ್ನೂ ಹೆಚ್ಚಿನ ಪ್ರಯತ್ನ ಮಾಡುವಂಥದ್ದಾಗತ್ತೆ. ಆರ್ಥಿಕವಾಗಿ ಏನಾದರೂ ಸಹಾಯ ಅಂದರೆ ಲೋನ್ ಆಗಿರ್ಬೋದು, ಕೈಗಡ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಬಂಧು ಭಗಿನಿಯರಾಗಿರ್ಬೋದು, ತುಂಬ ನಾನಾ ರೀತಿಯ ಪ್ರಯತ್ನ ಪಡ್ತೀರ. ಆದರೆ ಎಲ್ಲೂ ಯಾವುದೇ ರೀತಿಯ ಸಹಾಯ ಸಿಗುವುದಿಲ್ಲ. ಇದರಿಂದ ಇನ್ನೂ ಮಾನಸಿಕ ಒತ್ತಡಗಳು, ಮಾನಸಿಕ ಚಿಂತನೆಗಳು ಜಾಸ್ತಿ ಆಗುತ್ತೆ ಈ ಒಂದು ವಾರದಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಕೆಲಸ ಕಾರ್ಯಗಳಲ್ಲಿ ಸವಾಲು ಒಡ್ಡುವಂತಹದ್ದು ಜಾಸ್ತಿ ಆಗುತ್ತೆ, ಪ್ರಶ್ನೆಗಳು ಕೇಳುವಂಥದ್ದು ಜಾಸ್ತಿ ಆಗುತ್ತೆ, ನಿಮ್ಮ ಒಂದು ನಂಬಿಕೆಯನ್ನು ದೂರ ಮಾಡುವಂಥದ್ದು ಜಾಸ್ತಿ ಆಗ್ಬಿಡುತ್ತೆ. ನೀವು ಎಷ್ಟೇ ಗೊಗರೈದರು ಅಥವಾ ಎಷ್ಟೇ ರಿಕ್ವೆಸ್ಟ್ ಇದ್ದರೆ ಕೇಳಿದರು, ಎಷ್ಟೇ ಗೌರವಪೂರ್ವಕವಾಗಿ ಕೇಳಿದರು, ಎದುರಾಳಿ ನಿಮ್ಮ ಒಂದು ಮಾತಿಗೆ ಆಲಿಸುವುದಕ್ಕೂ ಅವರು ಅವಕಾಶ ಕೊಡೋದಿಲ್ಲ. ಸೊ ಹಾಗಾಗಿ ಕೆಲಸ ಕಾರ್ಯಗಳು ಸ್ವಲ್ಪ ಅರ್ಧಕ್ಕೆ ನಿಲ್ಲುವಂಥದ್ದಾಗತ್ತೆ. ಮನೆ ಕಟ್ಟುವಂಥದ್ದೇ ವಿಚಾರಕ್ಕೆ ಏನಾದರೂ ಇದೆ, ಅದು ಅರ್ಧಕ್ಕೆ ನಿಲ್ಲುವಂಥದ್ದಾಗತ್ತೆ. ಇನ್ನು ಬಿಸ್ನೆಸ್ಸಿಗೆ ಏನಾದರೂ ಇನ್ವೆಸ್ಟ್ಮೆಂಟು ಸ್ವಲ್ಪ ಮಾಡಬೇಕಾದ್ರೆ ಪೋಸ್ಟ್ಪೋನ್ ಆಗುವಂಥದ್ದಾಗತ್ತೆ. ಹಾಗೂ ವೃತ್ತಿ ಬದುಕಿನಲ್ಲಿ ಕೆಲವು ತಪ್ಪುಗಳಿಂದ ಒಂದಿಷ್ಟು ಬಾಸ್ನಿಂದ ಅಥವಾ ನಿಮ್ಮ ಒಂದು ಹಿರಿಯ ಸದಸ್ಯರಿಂದ ಬೈಸ್ಕೊಳ್ಳುವಂಥ ಅಥವಾ ವಾರ್ನಿಂಗ್ ಅಂತ ಬರುತ್ತಲ್ಲ, ಅದು ತೆಗೆದುಕೊಳ್ಳುವಂಥದ್ದಾಗುತ್ತೆ ಈ ವಾರ ಸಿಂಹರಾಶಿಗಳು. ಒಟ್ಟಿನಲ್ಲಿ ಓವರಾಲ್ ಆಗಿ ಈ ವಾರ ಒಂದಿಷ್ಟು ಅಡೆತಡೆಗಳು, ಹಿನ್ನಡೆ, ಆರ್ಥಿಕ ಸಮಸ್ಯೆ, ವೈಯಕ್ತಿಕ ಸಮಸ್ಯೆ ಮತ್ತು ಕೆಲವು ವ್ಯವಹಾರದ ಸಮಸ್ಯೆಗಳು ಎದುರಾಕೊಂಡ್ಬಿಡ್ತೀರ. ತುಂಬ ಮನಸ್ಸು ಬಳಲಿ ಹೋಗ್ಬಿಟ್ಟಿದೆ, ನೊಂದು ಹೋಗ್ಬಿಟ್ಟಿದೆ. ಯಾರ ಮಾತು ಕೇಳಬೇಕು, ಯಾರ ಮಾತು ಕೇಳಬಾರ್ದು ಅನ್ನೋ ಒಂದು ಹಂತಕ್ಕೂ ಬಂದಾಗೂ ಕ್ಲಾರಿಟಿ ತಗೊಳ್ಳಿಕ್ಕಾಗೋದಿಲ್ಲ. ಮನಸ್ಸು ಹೇಗಾಗಿದೆ ಅಂದರೆ ಬೆಲೂನ್ ರೀತಿಯಲ್ಲಿ ಉಬ್ಕೊಂಡ್ಬಿಟ್ಟಿದೆ. ಯಾರಾದರೂ ಒಂದು ಪಿನ್ ಚುಚ್ಚಿದರೆ ಢಮಾರ್ ಅನ್ನೋ ರೀತಿಯಲ್ಲಿ ಇದೆ. ಸೊ ಈ ಒಂದು ವಾರ ಸ್ವಲ್ಪ ನಿಮಗೆ ಜೀವನ ನಡೆಸೋದು ತುಂಬ ಭಾರ ಅನ್ನೋ ರೀತಿಯಲ್ಲಿ ಸಿಂಹರಾಶಿಯವರಿಗೆ ಇರುತ್ತೆ. ಖಂಡಿತವಾಗಿ ಎದೆಗುಂದಬೇಡಿ, ಎಲ್ಲವೂ ಆಗುವುದು ಭಗವಂತನ ಒಂದು ಮಾರ್ಗದರ್ಶನದಂತೆ ಹಾಗೂ ಭಗವಂತನ ಒಂದು ಕೃಪೆ ಅಂತಲೇ ತಿಳ್ಕೊಳ್ಳಿ. ಯಾರೆಲ್ಲ ನಮ್ಮ ಕಷ್ಟಕ್ಕೆ ಆಗ್ತಾರೆ ಎಂಬುದನ್ನು ಭಗವಂತ ನಿಮಗೆ ಕಣ್ಣೆದುರಿಗೆ ತಿಳಿಸ್ತಾ ಇದ್ದಾನೆ. ಯಾರೆಲ್ಲ ನಮ್ಮ ಕಷ್ಟಗಳನ್ನು ನೋಡಿ ಅಪಹಾಸ್ಯ ಮಾಡ್ತಾ ಇದ್ದಾರೆ ಎಂಬುದನ್ನು ಆ ಪರಮಾತ್ಮ ನಿಮ್ಮ ಎದುರಿಗೆ ತೋರಿಸ್ತಾ ಇದ್ದಾನೆ. ಮುಂದೆ ಭವಿಷ್ಯತ್ ಕಾಲದಲ್ಲಿ ಇವರ ಬಗ್ಗೆ ನೀನು ಎಚ್ಚರವಾಗಿರುವಂಥ ಒಂದು ಎಚ್ಚರಿಕೆ ಗಂಟೆಯನ್ನು ನಿಮಗೂ ತಲುಪಿಸ್ತಾ ಇದ್ದಾನೆ. ಸೊ ಇಲ್ಲಿ ಶನಿ ಅಷ್ಟಮದಲ್ಲಿ ಇದ್ರೂ ಕೆಲವೊಂದಿಷ್ಟು ಕಠಿಣ ಸವಾಲು ಬಂದ್ರೂ ಕೊನೆ ಹಂತದಲ್ಲಿ ನಿಮ್ಮನ್ನು ಮತ್ತೆ ಎಚ್ಚರಿಕೆ ಕೊಟ್ಟು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾನೆ. ಸೊ ಹಾಗಾಗಿ ನಾವು ಹೇಳೋದಿಷ್ಟೇ, ಇಷ್ಟೆಲ್ಲ ಅನುಕೂಲತೆಗಳು ದೇವಾನುದೇವತೆಗಳು ಕೊಡ್ತಾ ಇದ್ದಾರೆ. ಆದರೆ ಮಾತು ಅತಿಯಾಗಿ ಮಾತಾಡಲು ಹೋಗಬೇಡಿ, ಅತಿಯಾಗಿ ಸುಳ್ಳು ಹೇಳಲು ಹೋಗಬೇಡಿ, ಅತಿಯಾಗಿ ವಿಜೃಂಭಣೆ ಅಂದರೆ ತುಂಬ ವೈಭವಪೂರಿತವಾಗಿ ಮಾತನಾಡಲು ಹೋಗಬೇಡಿ. ತುಂಬ ಸರಳತೆ ಇರಲಿ, ಆದಷ್ಟು ಮಿತವಾಗಿರಲಿ, ಎಲ್ಲರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಿ. ಯಾವುದಕ್ಕೂ ಕೋಪ ತಾಪ ದಯವಿಟ್ಟು ಸಿಂಹರಾಶಿಯವರು ಮಾಡಲು ಹೋಗಬೇಡಿ. ಏಕೆಂದರೆ ಬರ್ತಕ್ಕಂತಹ ದಿನಗಳು ಇನ್ನೂ ಇದಕ್ಕಿಂತ ಕಠಿಣವಾಗಿರುತ್ತೆ. ಸೊ ಆಗ ಜೀವನ ಮಾಡೋದು ಕಷ್ಟ ಆಗ್ಬಿಡುತ್ತೆ. ನಿಮ್ಮ ಒಂದು ಅರ್ಥ ಆಗ್ತಾ ಇದೆ ಸಿಂಹರಾಶಿಯವರು ಆ ಅಂಥವರಲ್ಲ ಅಂತ, ಬಟ್ ಪರಿಸ್ಥಿತಿ ಆ ರೀತಿ ಮಾಡ್ತಾ ಇದೆ. ಸೊ ಇಲ್ಲಿ ಸಿಂಹರಾಶಿಯವರಿಗೆ ನಾನು ಆಲ್ರೆಡಿ ಹೇಳಿಬಿಟ್ಟಿದ್ದೀನಿ ಅಷ್ಟಮ ಶನಿ ಪರಿಹಾರಗಳು. ಇನ್ನೊಮ್ಮೆ ಒಂದು ಅದರದ್ದು ವಿಡಿಯೋ ಬೇಕಾದ್ರೆ ಲಿಂಕು ಹಾಕು ಅಂದರೆ ಹಾಕ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ, ಅಥವಾ ನಮ್ಮದೇ ಆದಂಥ ಪ್ಲೇ ಲಿಸ್ಟಲ್ಲಿದೆ ಅಷ್ಟಮ ಶನಿ ಪರಿಹಾರಗಳನ್ನು ಒಮ್ಮೆ ನೋಡಿಕೊಳ್ಳಿ. ಆ ಪರಿಹಾರದ ರೀತಿಯಲ್ಲಿ ಮುಂದುವರಿಯೋದು ತುಂಬ ಉತ್ತಮ. ಏಕೆಂದರೆ ಇಲ್ಲಿ ಅಷ್ಟಮ ಶನಿಯಲ್ಲಿ ಒಂದು ತಾಳ್ಮೆ ಇರಲೇಬೇಕು. ತಾಳ್ಮೆ ಎಷ್ಟಿರುತ್ತೋ ಅಷ್ಟು ನೀವು ಜೀವನ ಮಾಡಲು ಸಾಧ್ಯ ಆಗುತ್ತೆ. ಗುರುಗಳೇ, ಕಷ್ಟಗಳು ಬಂದಾಗ ನಾವು ಎಲ್ಲಿ ತಾಳ್ಮೆ ತಗೊಳ್ಳೋದು ಅಂತ ನೀವು ಕೇಳ್ತೀರ ಖಂಡಿತವಾಗೂ. ಬಟ್ ಏನಾಗುತ್ತೆ, ಕಷ್ಟಗಳು ಬಂದಾಗ ಒಬ್ಬರ ಮೇಲೆ ನಾವು ರೇಗಾಡಿದರೆ ಕೆಲಸ ಆಗುತ್ತಾ, ಅಥವಾ ನಾವು ಮನೆಯಲ್ಲಿ ಕೂತ್ರೆ ಕೆಲಸ ಆಗುತ್ತಾ, ಅಥವಾ ನಾವು ಯಾರ್ದೋ ಒಬ್ಬರನ್ನ ದೌರ್ಜನ್ಯಪೂರ್ವಕವಾಗಿ ಮಾತಾಡಿ ಅದೇ ಆ ಕೆಲಸ ಆಗುತ್ತಾ ಹೇಳಿ? ಇಲ್ವಲ್ಲ. ಅದು ಇನ್ನಷ್ಟು ಮನಸ್ಸಿಗೆ ಘಾಸಿಗೊಳಿಸುತ್ತೆ, ಅವಮಾನಗೊಳಿಸುತ್ತೆ, ಒಂದು ರೀತಿಯಲ್ಲಿ ಆ ಇಡೀ ದಿನ ತಿಂದಾಕ್ಬಿಟ್ಟಿರುತ್ತೆ. ಸೊ ಒಳ್ಳೆಯ ದಿನಗಳು ನೀವಾಗೆ ನೀವು ಕಳ್ಕೊಳ್ಳುವಂಥದ್ದಾಗುತ್ತೆ ಅಂತ ನಮ್ಮ ಒಂದು ವಿಚಾರ ಅಷ್ಟೆ, ಬೇರೆ ಏನೂ ಇಲ್ಲ. ಬಟ್ ಸಿಂಹರಾಶಿಯವ್ರದ್ದು ಹೆಂಗಂದರೆ, ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಈ ಕಷ್ಟ ಬರಬಾರ್ದು ಅನ್ನೋ ಒಂದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅಂದರೆ ಚೆನ್ನಾಗಿ ದಾನ ಧರ್ಮ, ನಿಮ್ಮದೇ ಆದಂಥ ಪೂಜೆ ಪುನಸ್ಕಾರ, ಯಾರಿಗೂ ಮೋಸ ಮಾಡದೇ ಇರುವಂಥ ಜೀವಿ, ಇಷ್ಟಿದ್ರೂ ಪರಮಾತ್ಮ ನಿಮಗೂ ಒಂದಿಷ್ಟು ಕಷ್ಟ ಕೊಡ್ತಾ ಇದ್ದಾನಲ್ಲ, ಅದೇ ಒಂದಿಷ್ಟು ಬೇಜಾರು ಅಷ್ಟೇ, ಇನ್ನೇನಿಲ್ಲ. ಏಕೆಂದರೆ ಕಷ್ಟ ಅಂತ ಅಂದರೆ ಯಾರಾದರೂ ಮೋಸ ಮಾಡಿದರೆ ಅವ್ರಿಗೆ ಕಷ್ಟ ಕೊಡಲಿ, ಬಟ್ ಆ ಭಗವಂತ ಅದು ಮಾಡ್ತಾನೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ನಾವು ಸಾತ್ವಿಕವಾಗಿದ್ದರೂ ನಮಗೆ ಈ ಕಷ್ಟ ಬರ್ತಾ ಇಲ್ಲ, ಅದು ಬೇಜಾರಾಗ್ತಾ ಇರುವಂಥದ್ದು ಅಷ್ಟೇ, ಇನ್ನೇನು ಬೇರೆ ಯಾವುದೇ ವಿಷಯ ಏನಿಲ್ಲ. ಇಲ್ಲಿ ನಾವು ನಮ್ಮದೇ ಆದಂಥ ಕಟ್ಟುಪಾಡಿನಲ್ಲಿ, ನಮ್ಮದೇ ಆದಂಥ ಪೂಜೆ ಪುನಸ್ಕಾರ, ನಮ್ಮದೇ ಆದಂಥ ಒಂದು ಕೆಲಸ ಕಾರ್ಯಗಳು ತೊಡಗಿಕೊಂಡ್ರೂ ನಮಗೆ ಮುಂದೆ ಹೋಗಲು ಇನ್ನೂ ಪರ್ಮಿಷನ್ ಭಗವಂತ ಕೊಡ್ತಾ ಇಲ್ಲ, ಯಾಕೆ ಅನ್ನೋ ಒಂದು ಕ್ವಶನ್ ಮಾರ್ಕ್ ಅಷ್ಟೇ. ಅದನ್ನು ನಾವು ಆದಷ್ಟು ಮುಂದಿನ ದಿನಗಳಲ್ಲಿ ಯಾವೆಲ್ಲ ರೀತಿ ಅದನ್ನು ಉಪಯೋಗಿಸ್ಕೊಳ್ಬೇಕು ಅಥವಾ ಆ ಪರಿಹಾರಗಳಿಂದ ಹೊರಗಡೆ ಬರಬೇಕು ಎಂಬುದನ್ನು ನೀವು ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಇನ್ನು ಅದೇ ರೀತಿಯಾಗಿ ಈ ವಾರ ಸ್ವಲ್ಪ ಆರ್ಥಿಕವಾಗಿ ತುಂಬ ಹಿನ್ನಡೆ ಇರುತ್ತೆ. ಹೋದ ಕಡೆ ಎಲ್ಲ ನೀವು ಬಂದರೆ ಎಲ್ಲಿ ಒಂದು ಸಾಲ ಕೇಳ್ತಾನೆ ಅನ್ನೋ ಒಂದು ಹಂತಕ್ಕೆ ಹೋಗ್ಬಿಟ್ಟಿರುತ್ತೆ. ತುಂಬ ದೂರ ಹೋಗ್ಬಿಡ್ತಾರೆ ಅಥವಾ ಡೈವರ್ಟ್ ಮಾಡ್ಕೊಂಡ್ಬಿಡ್ತಾರೆ. ನೀವು ಫೋನ್ ಮಾಡಿದರೆ ರಿಸೀವ್ ಮಾಡೋದಿಲ್ಲ ಅಥವಾ ಸರಿಯಾಗಿ ಮಾತನಾಡಿಸೋದಿಲ್ಲ. ಸೊ ಈ ರೀತಿಯೆಲ್ಲ ಅವಮಾನಗಳು ಈ ವಾರ ನಿಮಗೆ ಸಿಗುವಂಥದ್ದಾಗತ್ತೆ. ದಯವಿಟ್ಟು ಸ್ವಲ್ಪ ಅದೇ ಹೇಳ್ತಾ ಇದ್ದೀನಲ್ಲ, ಮಾತು ಕಡಿಮೆ ಮಾಡಿಬಿಡಿ. ಏನಾದರೂ ತುಂಬ ಇತ್ತ ಓಪನ್ ಆಗಿ ಮಾತಾಡಿ, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗ್ತಾಯಿದೆ, ಇನ್ನೂ ಒಂದಿಷ್ಟು ಸಮಯ ಕೊಡಿ. ಖಂಡಿತವಾಗಿ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಕೊಟ್ಟೇ ಕೊಡ್ತೀನಿ ಅಂತ ಒಂದು ಬಲವಾದ ನಂಬಿಕೆ ಕೊಡಿ. ಆದರೆ ಯಾವುದೇ ರೀತಿ ಡೇಟ್ ಹೇಳಲಿಕ್ಕೆ ಹೋಗಬೇಡಿ ಅಥವಾ ಸಮಯ ಹೇಳಲಿಕ್ಕೆ ಹೋಗಬೇಡಿ, ಕೊಡ್ತೀನಿ ಅಷ್ಟೆ. ಆದರೆ ಹತ್ತಿರ ಎಷ್ಟು ಬೇಗ ಆಗುತ್ತೋ ಅಷ್ಟು ಕೊಡ್ತೀನಿ. ಆದರೆ ಯಾವುದಕ್ಕೂ ನಿಖರವಾಗಿ ಸೈನ್ ಮಾಡಲಿಕ್ಕೆ ಹೋಗಬೇಡಿ, ನಿಖರವಾಗಿ ಡೇಟು ಟೈಮ್ ಹೇಳಲಿಕ್ಕೆ ಹೋಗಬೇಡಿ. ಆ ಒಂದು ಸಮಯದಲ್ಲಿ ಆಗದೇ ಇದ್ದರೆ ಅದು ಇನ್ನೂ ಅಪಹಾಸ್ಯಕ್ಕೀಡಾಗುತ್ತೆ. ಹಾಗಾಗಿ ಸಮಯ ಮತ್ತು ಈ ಒಂದು ನಿಖರವಾಗಿ ಇಂಥದ್ದೇ ದಿನ ಅಂತ ಹೇಳಲಿಕ್ಕೆ ಹೋಗಬೇಡಿ. ಆಮೇಲೆ ಯಾವುದಕ್ಕೂ ಸೈನ್ ಮಾಡಲಿಕ್ಕೆ ಹೋಗಬೇಡಿ. ಈ ಅಷ್ಟಮ ಶನಿ ತುಂಬ ಕಾಟ ಅಂದರೆ ಈ ಸೈನ್. ಈ ಮಧ್ಯವರ್ತಿಯಾಗಿ ಏನಾದರೂ ನೀವು ಸೈನ್ ಮಾಡಿದರೆ ಲಾಕ್ ಆಗಿಬಿಡ್ತೀರ. ದಯವಿಟ್ಟು ಸೈನ್ ಮಾಡಬೇಕಾದ್ರೆ ಒಂದಲ್ಲ ಎರಡಲ್ಲ ಹತ್ತು ಸತ ಯೋಚನೆ ಮಾಡಿ ಸಿಂಹರಾಶಿಯವರು. ಅಷ್ಟಮ ಶನಿಯಲ್ಲಿ ನೀವು ತಗಲಾಕೊಳ್ಳೋದೇ ಈ ಸೈನ್ ಮಧ್ಯವರ್ತಿಯಾಗಿ. ಅಥವಾ ಯಾವುದೋ ಒಂದು ಮುತುವರ್ಜಿ, ಯಾವುದೋ ಒಂದು ದುಡ್ಡು ಕೊಡ್ತಾ ಇದ್ದಾರೆ, ನಾ ಇಸ್ಕೊಂಡ್ಬಿಡ್ತೀನಿ ಅಂತ ಸೈನ್ ಮಾಡಿದರೆ ಅಲ್ಲೇ ಲಾಕ್ ಆದಂಗೆ ನೀವು. ಆ ದಿನ ಖುಷಿ ಇರ್ಬೋದು, ಮರುದಿನ ಅವನು ಇನ್ನೂ ಏನೇನೋ ಮಾಡ್ಕೊಂಡ್ಬಿಡ್ತಾನೆ ತನ್ನ ಲೀಲೆಗಳು. ಸೊ ಅಲ್ಲಿ ನಿಮಗೆ ತುಂಬ ತೊಂದರೆ ಆಗುವಂಥದ್ದಾಗತ್ತೆ ಸಿಂಹರಾಶಿಯವರು. ಸ್ವಲ್ಪ ಆದಷ್ಟು ಹುಷಾರಾಗಿರಿ ಸಿಂಹರಾಶಿಯವರು ಅಂತ ಹೇಳ್ತಾ ತುಂಬ ಬೇಜಾರಾಗ್ತಾ ಇದೆ ಹೇಳಬೇಕಾದ್ರೆ, ಬಟ್ ಅನಿವಾರ್ಯ ಹೇಳಲೇಬೇಕು. ನೀವು ಸ್ವಲ್ಪ ಅಲರ್ಟ್ ಆಗಿರಿ ಅನ್ನೋ ಒಂದು ಉದ್ದೇಶಕ್ಕೆ ಹೇಳಿದ್ದೀವಿ. ತುಂಬ ಬೇಜಾರಾಗಿದ್ದರೆ ಕ್ಷಮೆ ಇರಲಿ ಸಿಂಹರಾಶಿಯವರ ಜಾತಕರಿಗೆ ಕೇಳ್ಕೊಳ್ತಾ, ಈ ವಾರದ ಪರಿಹಾರ ಅಂತ ಹೇಳೋದಾದರೆ ಸಾಧ್ಯವಾದಷ್ಟು ಶನಿ ದೇವರ ದರ್ಶನಕ್ಕೆ ಹೋಗಿ ಬನ್ನಿ. ಶನಿ ಮಹಾತ್ಮದಲ್ಲಿ ಶರಣಾಗಿ ಕ್ಷಮೆ ಕೇಳಿ, ತಪ್ಪುಗಳಿದ್ದರೆ ಮನ್ನಿಸು ಅಂತ ಕೇಳಿ, ಏನಾದರೂ ತಪ್ಪು ಮಾಡಿದರೆ ಶನಿ ಹತ್ರ ಶರಣಾಗ್ಬಿಡಿ ದಯವಿಟ್ಟು. ಇಲ್ಲದಿದ್ದರೆ ಅವನು ಶನಿ ಬಿಡೋದಿಲ್ಲ ನಿಮಗೆ, ಇನ್ನೂ ಅತಿಯಾಗಿ ಕಷ್ಟ ಕೊಟ್ಬಿಡ್ತಾ ಇರ್ತಾನೆ. ಯಾರಿಗಾದರೂ ಆರ್ಥಿಕದಲ್ಲಿ, ವ್ಯವಹಾರದಲ್ಲಿ ಏನಾದರೂ ಮೋಸ ಮಾಡಿದರೆ ದಯವಿಟ್ಟು ಶರಣಾಗ್ಬಿಡಿ, ಅಥವಾ ಅವ್ರಿಗೆ ಒಪ್ಪಿಸ್ಬಿಡಿ. ಆ ದುಡ್ಡು ನಿಲ್ಲೋದಿಲ್ಲ, ಅಥವಾ ಆ ಒಂದು ಕೆಲಸದಿಂದ ನಿಮಗೆ ಭವಿಷ್ಯತ್ ಕಾಲದಲ್ಲಿ ತುಂಬ ತೊಂದರೆ ಆಗುತ್ತೆ. ಯಾಕೆಂದರೆ ಇದು ಎರಡು ಸಾವಿರದ ಇಪ್ಪತ್ತೇಳು ಜೂನ್ ಅಲ್ಲಿವರೆಗೂ ಶನಿ ಬದಲಾವಣೆ ಇಲ್ಲ. ಸೊ ಅಲ್ಲಿವರೆಗೂ ನಿಮಗೆ ಅಷ್ಟಮ ಶನಿ ಇದ್ದೇ ಇರುತ್ತೆ ಎರಡು ಸಾವಿರದ ಇಪ್ಪತ್ತೇಳರವರೆಗೂ. ಸೊ ಹಾಗಾಗಿ ಸ್ವಲ್ಪ ವಿಚಾರ ಮಾಡಿ ಸಿಂಹರಾಶಿಯವರು. ಇನ್ನು ಶನಿ ಅಷ್ಟೋತ್ತರ ಆಗಿರ್ಬೋದು, ಶನಿ ಮಹಾತ್ಮೆ ಕಥೆ ಆಗಿರ್ಬೋದು, ಹೇಳ್ಕೊಳ್ಳಿ ದಿನ. ಇದರಿಂದ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಅಂತ ಸಿಗ್ಬೋದು. ಇದಾಗಿತ್ತು ಸಿಂಹರಾಶಿಯವರ ಈ ವಾರದ ಭವಿಷ್ಯ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿಲ್ಲ ಅಂತ ಖಂಡಿತವಾಗಿ ನನಗೂ ಗೊತ್ತು, ಆದರೂ ಕೇಳೋ ಒಂದು ಜವಾಬ್ದಾರಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ ಎಸ್ ಎಸ್ ಬಿ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಕೇಳುತ್ತಾ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.